SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಬೀದರ್ ನಗರದ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯ ಆವರಣದಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಕ್ಕಂಥ ಒಂದು ಬೃಹತ್ ಗಾತ್ರದ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಆ ಒಂದು ಕಟ್ಟಡ ನಿರ್ಮಾಣದ ಕಾಮಗಾರಿಯಲ್ಲಿ ಕಾರ್ಮಿಕರು, ಕಟ್ಟಡ ನಿರ್ಮಾಣದ ಏನು ಕಾರ್ಮಿಕರಿರ್ತಾರೆ, ಅವರಿಗೆ ಯಾವುದೇ ಸೇಫ್ಟಿ ಕಿಟ್ಗಳನ್ನ ನೀಡದೆ ಅಲ್ಲಿರ್ತಕ್ಕಂಥ ಗುತ್ತಿಗೆದಾರರು ಅವರನ್ನ ಜೀತದಾಳುಗಳಂತೆ ದುಡಿಸಿಕೊಳ್ತಾ ಇರುವುದರಿಂದ ಸಂಬಂಧಪಟ್ಟ ಕಾರ್ಮಿಕ ಅಧಿಕಾರಿಗಳು, ಕಾರ್ಮಿಕ ಇಲಾಖೆಯ ಕಾರ್ಮಿಕ ನಿರೀಕ್ಷಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಯಾರೆಲ್ಲ ಇರ್ತಾರೋ ಅವರೆಲ್ಲರೂ ಈ ಒಂದು ಕಾರ್ಮಿಕರ ರಕ್ಷಣೆಗೆ ನಿಂತು ದಯವಿಟ್ಟು ಆ ಪ್ರಕಾರ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಕಾರ್ಮಿಕನಿಗೆ ಯಾವುದೇ ರೀತಿಯ ಆ ಸೇಫ್ಟಿ ಕಿಟ್ ನೀಡದೆ ಅವರನ್ನ ಕೆಲಸಕ್ಕೆ ದುಡಿಸ್ಕೊಳ್ಬಾರ್ದು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಆದೇಶ ಇದ್ದರೂ ಕೂಡ ಇಲ್ಲಿರ್ತಕ್ಕಂಥ ಗುತ್ತಿಗೆದಾರ ಆ ಕಾನೂನುಗಳನ್ನ ನಿಯಮ ಉಲ್ಲಂಘನೆ ಮಾಡಿ ಕಾರ್ಮಿಕರಿಗೆ ಆ ಯಾವುದೇ ರೀತಿಯ ಸೇಫ್ಟಿ ಕಿಟ್ ನೀಡದೆ ಅದೇ ರೀತಿ ದುಡಿಸಿಕೊಳ್ತಾ ಇರ್ತಕ್ಕಂಥದ್ದನ್ನ ತಾವು ಕಣ್ಣಾರೆ ನೋಡಿ.
ಕಟ್ಟಡ ನಿರ್ಮಾಣ ಕಾರ್ಯಗಳಲ್ಲಿ ಕಾರ್ಮಿಕರ ಸುರಕ್ಷತೆ ಬಹಳ ಮುಖ್ಯ. ಪ್ರತಿಯೊಬ್ಬ ಕಾರ್ಮಿಕರು ಕೆಲಸದ ಸ್ಥಳದಲ್ಲಿ ತಮ್ಮನ್ನು ರಕ್ಷಿಸಿಕೊಳ್ಳಲು ಅಗತ್ಯವಾದ ಉಪಕರಣಗಳನ್ನು ಹೊಂದಿರಬೇಕು. ಕಟ್ಟಡ ಕಾರ್ಮಿಕರಿಗಾಗಿ ಸಾಮಾನ್ಯವಾಗಿ ಬಳಸುವ ಸುರಕ್ಷತಾ ಸಾಧನಗಳ ಕಿಟ್ನಲ್ಲಿ ಇರಬೇಕಾದ ಕೆಲವು ಪ್ರಮುಖ ವಸ್ತುಗಳು ಇಲ್ಲಿವೆ. ಹೆಲ್ಮೆಟ್, ಹಾರ್ಡ್ ಹ್ಯಾಟ್ ತಲೆಗೆ ಗಾಯವಾಗುವುದನ್ನು ತಪ್ಪಿಸಲು ಹೆಲ್ಮೆಟ್ ಅತ್ಯಗತ್ಯ. ಇದು ಬೀಳುವ ವಸ್ತುಗಳು ಅಥವಾ ತಲೆಗೆ ಪೆಟ್ಟು ಬೀಳುವಂತಹ ಅಪಾಯಗಳಿಂದ ರಕ್ಷಣೆ ನೀಡುತ್ತದೆ. ಸುರಕ್ಷತಾ ಕನ್ನಡಕ, ಸೇಫ್ಟಿ ಗಾಗಲ್ಸ್ ಧೂಳು, ಚಿಕ್ಕ ಕಲ್ಲುಗಳು, ರಾಸಾಯನಿಕಗಳು ಅಥವಾ ಇತರ ಅಪಾಯಕಾರಿ ವಸ್ತುಗಳು ಕಣ್ಣಿಗೆ ಹೋಗುವುದನ್ನು ತಡೆಯಲು ಇದನ್ನು ಬಳಸಲಾಗುತ್ತದೆ. ಸುರಕ್ಷತಾ ಕೈಗವಸುಗಳು, ಸೇಫ್ಟಿ ಗ್ಲೌಸ್ ಕೈಗಳನ್ನು ಗೀರುಗಳು, ಕಡಿತ, ಸುಡುವಿಕೆ ಮತ್ತು ರಾಸಾಯನಿಕಗಳಿಂದ ರಕ್ಷಿಸಲು ಇದು ಸಹಕಾರಿ.
हाँ, पैर को क्या हुआ?
ಸುರಕ್ಷತಾ ಬೂಟುಗಳು, ಸೇಫ್ಟಿ ಶೂಸ್ ಬೂಟ್ಸ್ ಇವು ದಪ್ಪ ಅಡಿ ಮತ್ತು ಉಕ್ಕಿನ ಟೋ ಕ್ಯಾಪ್ ಹೊಂದಿರುತ್ತವೆ.
सीमेंट में खराब हुआ क्यों ऐसा?
ಇದು ಕಾಲುಗಳಿಗೆ ಪೆಟ್ಟು ಬೀಳುವುದನ್ನು ಮತ್ತು ಮೊಳೆಗಳು ಚುಚ್ಚುವುದನ್ನು ತಡೆಯುತ್ತದೆ. Mask respirator, face mask respirator ಧೂಳು, ಹೊಗೆ ಅಥವಾ ವಿಷಕಾರಿ ಅನಿಲಗಳನ್ನು ಉಸಿರಾಡುವುದರಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ಇದನ್ನು ಬಳಸಲಾಗುತ್ತದೆ. ಕೇಳುವ ರಕ್ಷಕಗಳು, ಇಯರ್ ಪ್ಲಗ್ಸ್ ಮಫ್ಸ್ ಜೋರಾದ ಶಬ್ದಗಳಿಂದ ಕಿವಿಗೆ ಹಾನಿಯಾಗದಂತೆ ರಕ್ಷಿಸಲು ಇವುಗಳನ್ನು ಧರಿಸಬೇಕು. High visibility jacket, high visibility vest ಇದು ಕಾರ್ಮಿಕರು ಕಡಿಮೆ ಬೆಳಕಿನ ಪ್ರದೇಶಗಳಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ ಸುಲಭವಾಗಿ ಕಾಣುವಂತೆ ಮಾಡುತ್ತದೆ. Fall arrest system, fall arrest system ಎತ್ತರದ ಸ್ಥಳಗಳಲ್ಲಿ ಕೆಲಸ ಮಾಡುವಾಗ ಬೀಳುವುದನ್ನು ತಡೆಯಲು ಈ ಸಿಸ್ಟಮ್ ಬಳಸಲಾಗುತ್ತದೆ. ಇದು ಹಾರ್ನೆಸ್, ಲೈನ್ಯಾರ್ಡ್ ಮತ್ತು ಆಂಕರ್ ಪಾಯಿಂಟ್ಗಳನ್ನು ಒಳಗೊಂಡಿರುತ್ತದೆ. ಈ ಸುರಕ್ಷತಾ ಕಿಟ್ ಅನ್ನು ಕೆಲಸದ ಸ್ವರೂಪಕ್ಕೆ ಅನುಗುಣವಾಗಿ ಮಾರ್ಪಡಿಸಬಹುದು.
पूरा निकल गया वो? थोड़ा बताओ।
ಪ್ರತಿ ಕಟ್ಟಡ ನಿರ್ಮಾಣ ಕಂಪನಿ ಅಥವಾ ಗುತ್ತಿಗೆದಾರರು ತಮ್ಮ ಕಾರ್ಮಿಕರಿಗೆ ಈ ಉಪಕರಣಗಳನ್ನು ಕಡ್ಡಾಯವಾಗಿ ಒದಗಿಸಬೇಕು ಮತ್ತು ಅವುಗಳನ್ನು ಬಳಸುವ ಬಗ್ಗೆ ತರಬೇತಿ ನೀಡಬೇಕು.
ಕಾರ್ಮಿಕರ ಸುರಕ್ಷತೆ ಕೇವಲ ಉಪಕರಣಗಳ ಬಳಕೆಗೆ ಸೀಮಿತವಾಗಿಲ್ಲ. ಇದು ಸರಿಯಾದ ತರಬೇತಿ, ಕೆಲಸದ ಸ್ಥಳದ ಅಪಾಯಗಳನ್ನು ಗುರುತಿಸುವುದು ಮತ್ತು ಸುರಕ್ಷತಾ ನಿಯಮಗಳನ್ನು ಪಾಲಿಸುವುದನ್ನು ಒಳಗೊಂಡಿದೆ.